ಈ ಪಂಚಲಿಂಗೇಶ್ವರ ದೇವಸ್ಥಾನದ ಕಾವು ಪಂಚಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ನಮ್ಮ ಪಶುಸಂಗೋಪನಾ ಇಲಾಖೆ, ಕರ್ನಾಟಕ ಹಾಲು ಉತ್ಪಾದಕರ ಸಂಘ ಕೆ ಎಂ ಎಫ್, ಆನಂತರ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತು ಮತ್ತು ಈ ಭಾಗದ ಎಲ್ಲ ಸೊಸೈಟಿಗಳ ಜೊತೆ ಸೇರಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಎಲ್ಲ ಮಿತ್ರತಳಿ ಹಸು ಮತ್ತೆ ಕರುಗಳ ಪ್ರದರ್ಶನ ಮತ್ತೆ ಹಾಲು ಕರೆಯುವಂತ ಸ್ಪರ್ಧೆ. ಇದರಲ್ಲಿ ಎಲ್ರಿಗೂ, ಯಾರ್ಯಾರು ಇದಕ್ಕೆ ಭಾಗವಹಿಸ್ತಾರೆ ಅವರಿಗೂ ಬಹುಮಾನ ಕೊಡ್ತಾರೆ. ಮತ್ತೆ ಮೊದಲ ಮೂರು ಬಹುಮಾನಗಳನ್ನು ಇಡ್ತಾರೆ. ಸುಮಾರು ಒಂದು ಲಕ್ಷ ರೂಪಾಯಿಯ ವರೆಗಿನ ಬಹುಮಾನವನ್ನು ಕೂಡ ಕೊಡ್ತಾರೆ. ಇದರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಇವತ್ತು ನಾವೆಲ್ಲ ಆ ಏನು ಹಸುವಿನ ಬಗ್ಗೆ ನಮ್ಗೆ ಅರಿವನ್ನು ಮೂಡಿಸುವಂಥದ್ದು, ಪಶು ಸಂಗೋಪನೆಯ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ಇವತ್ತು ನೋಡಿದ್ರೆ ಗೊತ್ತಾಗ್ತದೆ, ಎಲ್ಲ ರೈತರು ಅವರ ಈ ಹಸು ಮತ್ತೆ ಕರುಗಳನ್ನು ತಂದಿರುವುದು ಬಹುಮಾನಕ್ಕೆ ಆಗಲ್ಲ. ಅದನ್ನು ನೋಡುವವರೆಗೆ ನಮಗೂ ಕೂಡ ಅತ್ಯಂತ ಸಂತೋಷ ಆಗ್ತದೆ. ಇದೊಂದು ಉತ್ತೇಜನ ಕೊಡುವಂತಹ ಒಂದು ಕೆಲಸ ಆಗ್ತದೆ. ಇಲ್ಲಿ ಒಂದು ಡ್ರಾ ಅನ್ನು ಕೂಡ ಇಟ್ಟಿದ್ದಾರೆ. ಒಟ್ಟಿನಲ್ಲಿ ಪಶು ಸಂಗೋಪನೆಗೆ ಯುವಕರನ್ನು ತೊಡಗಿಸಿಕೊಳ್ಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಇಂತಹ ಮೇಳಗಳನ್ನು ಅಳವಡಿಸುವ ಮುಖಾಂತರ ಅದರ ಬಗ್ಗೆ ಒಂದು ಮಾಹಿತಿಯನ್ನು ಹಂಚಿಕೊಳ್ಳುವಂತದ್ದಾಗ್ತದೆ. ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಊರಿನ ಎಲ್ಲ ಜನರು ತಮ್ಮ ಹಸುಗಳನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ತಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಮೂಲಕ ಎಲ್ರಿಗೂ ಅಭಿನಂದನೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.